ವೀಕ್ಷಕರೆಲ್ಲರಿಗೂ ನಮಸ್ಕಾರ. ನಾನು ರಾಧಾಕೃಷ್ಣ ಆನೆಗುಂಡಿ. ಇತ್ತೀಚೆಗಷ್ಟೇ ಪುತ್ತೂರಿನಲ್ಲಿ ಭರ್ಜರಿಯಾಗಿ ಶ್ರೀನಿವಾಸ ಕಲ್ಯಾಣ ಕಾರ್ಯಕ್ರಮವೊಂದು ಮುಕ್ತಾಯಗೊಂಡಿದೆ. ಪುತ್ತಿಲ ಪರಿವಾರದ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಮಂದಿ ಭಾಗವಹಿಸಿದ್ದರು. ಈ ಕಾರ್ಯಕ್ರಮ ಯಾಕೆ ನಡೆಯಿತು ಅನ್ನುವ ಕುರಿತಂತೆ ವಿಮರ್ಶೆಗಳು ನಡೆದ ಹೊತ್ತಿನಲ್ಲಿ ಇದು ರಾಜಕೀಯವಾಗಿ ಮೈಲಿಗಲ್ಲನ್ನ ಸ್ಥಾಪಿಸುವುದಾಗಿತ್ತು ಅನ್ನುವಂಥದ್ದು ಹಲವರ ಮಾತಾಗಿತ್ತು. ಹಾಗಂತ ಪುತ್ತಿಲ ಪರಿವಾರ ಅದನ್ನು ಒಪ್ಪಿಕೊಳ್ಳಲಿಲ್ಲ. ಬದಲಾಗಿ ಲೋಕ ಕಲ್ಯಾಣಾರ್ಥವಾಗಿ ನಾವು ಈ ಕಾರ್ಯಕ್ರಮವನ್ನು ನಡೆಸಿರುವುದಾಗಿ ಅದು ಹೇಳಿತ್ತು. ಎನಿವೆ, ಅವರವರ ವಿಚಾರ, ಅವರವರ ಭಾವ, ಅವರವರ ಭಕ್ತಿಗೆ ಬಿಟ್ಟದ್ದು. ಇದೀಗ ಮತ್ತೆ ಶ್ರೀನಿವಾಸ ಕಲ್ಯಾಣದ ಚರ್ಚೆ ಮುನ್ನೆಲೆಗೆ ಬಂದಿದೆ. ಇದಕ್ಕೆ ಕಾರಣ ದಾಸ ಸಾಹಿತ್ಯದಲ್ಲಿ ದೊಡ್ಡ ಹೆಸರನ್ನ ಮಾಡಿದ್ದಂತಹ ರಾಮಕೃಷ್ಣ ಕಾಟುಕುಕ್ಕೆಯವರು ನೀಡಿದ್ದ ಹೇಳಿಕೆ. ಬಿಜೆಪಿಯ ನೇತೃತ್ವದಲ್ಲಿ, ಅದರಲ್ಲೂ ಕೂಡ ನಳಿನ್ ಕುಮಾರ್ ಕಟೀಲ್ ಅವರ ನೇತೃತ್ವದಲ್ಲಿ ಮತ್ತೊಂದು ಶ್ರೀನಿವಾಸ ಕಲ್ಯಾಣ ನಡೆಯಬೇಕು ಅನ್ನುವ ಹೇಳಿಕೆಯೊಂದನ್ನು ಅವರು ಕೊಟ್ಟಿದ್ರು. ಪುತ್ತಿಲ ಪರಿವಾರದ ಶ್ರೀನಿವಾಸ ಕಲ್ಯಾಣ ಮುಕ್ತಾಯಗೊಂಡ ಬೆನ್ನಲ್ಲೇ ಈ ಹೇಳಿಕೆ ಬಂದಿರುವಂಥದ್ದು ಹಲವರ ಅಸಮಾಧಾನಕ್ಕೆ ಕಾರಣವಾಗಿತ್ತು. ಮಾತ್ರವಲ್ಲದೆ ಒಂದು ನಿಟ್ಟಿನಲ್ಲಿ ವಿವಾದದ ಕಿಡಿ ಹೊತ್ತಿಸಿತ್ತು.
ಶ್ರೀನಿವಾಸ ಕಲ್ಯಾಣೋತ್ಸವ ಇವತ್ತು ಅಲ್ಲಿ ನಡೀತಾ ಇದೆ. ಆದ್ರೆ ಅದು ಮೂಲ ಶ್ರೀನಿವಾಸನ ಆಲಯದಿಂದ ಬಂದಿರತಕ್ಕಂಥದ್ದಲ್ಲ. ಆದ್ರೆ ಅದು ಬಂದಿರುವಂಥದ್ದು ಕೇವಲ ಕಾಟುಕುಕ್ಕೆಗೆ ಮತ್ತೊಂದು ಕಾಸರಗೋಡು ನಗರ, ಇದು ಗೊತ್ತಿರಲಿ. ಜೊತೆಗೆ ಬೇರೆ ಎಲ್ಲೂ ಆಗಿದ್ದಿಲ್ಲ, ಬೇರೆಲ್ಲ ಆಗಿರುವಂಥದ್ದು ಅದು ಒಂದು ಪ್ರೈವೇಟ್ ಸಂಸ್ಥೆಯನ್ನ ಹೊಂದಿಕೊಂಡು ಅಂತಹ ಕಲ್ಯಾಣೋತ್ಸವ ಆಗಿರುವಂಥದ್ದು. ಹಾಗಾಗಿ ಮೂಲ ನಮಗೆ ಶ್ರೀನಿವಾಸನ ಬಿಂಬ ಏನಿದೆ, ಶ್ರೀನಿವಾಸನ ಕಲ್ಯಾಣ ಮೂರ್ತಿ ಏನಿದೆ, ಅದು ಅಲ್ಲಿಂದಲೇ ಒಂದು ಕಲ್ಯಾಣ ಆ ಉತ್ಸವ ಆಗಬೇಕು ಅಂತ ಅದು ಆಗಿದೆ, ಭಜಕರ ಪ್ರಯತ್ನದಿಂದ ಆಗಿದೆ. ಹಾಗೆ ಗುರುಗಳು ಬಂದು ಇಂತಹ ಸಂಕೀರ್ತನೆಯನ್ನು ಸ್ವೀಕಾರ ಮಾಡ್ತಾರೆ, ನಾವೆಲ್ಲ ಹಾಡಬೇಕು ಅಂತ ತವಕದಲ್ಲಿದ್ದೇವೆ. ಹಾಗೆ ನಾವೆಲ್ಲರೂ ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿಗಳಾಗಬೇಕು. ಪೂಜ್ಯ ಕಾವಂದರ ಒಂದು ಸಂಕಲ್ಪ ಇದೆ, ಶ್ರೀನಿವಾಸ ತಿರುಪತಿಯಿಂದಲೇ ಬಂದು ಪುತ್ತೂರಿನಲ್ಲಿ ಕಲ್ಯಾಣ ಉತ್ಸವ ಆಗಬೇಕು ಅಂತ ಪೂಜ್ಯ ಕಾವಂದರು ಸುಮಾರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಂಕಲ್ಪವನ್ನು ಮಾಡಿದ್ರು. ಅದು ಆಗಿದ್ದಿಲ್ಲ. ಹಾಗೆ ಪುತ್ತೂರು ನಗರದಲ್ಲಿ ನಮ್ಮ ಪೂಜ್ಯ ಅಥವಾ ಸಂಸದರ ನೇತೃತ್ವದಲ್ಲಿ ಅಂತಹ ಕಲ್ಯಾಣೋತ್ಸವವನ್ನು ಮಾಡಬೇಕು ಅಂತ ನಾವು ಅಪೇಕ್ಷೆ ಪಡ್ತೇವೆ. ಯಾಕಂದ್ರೆ ಭಜನಾರ್ಥಿಗಳು ತುಂಬಾ ಸಿದ್ಧರಿದ್ದಾರೆ ಅದಕ್ಕೆಲ್ಲ ವ್ಯವಸ್ಥೆಯನ್ನು ಮಾಡೋದಿಕ್ಕೆ. ಮತ್ತೆ ಅದು ಅತ್ಯಂತ ಅದ್ದೂರಿ ಆಗಬೇಕು ಅಂತ ಈ ಹೊತ್ತು ನಾವು ಪ್ರಾರ್ಥಿಸಿಕೊಳ್ಳುತ್ತೇವೆ.
ರಾಮಕೃಷ್ಣ ಕಾಟುಕುಕ್ಕೆಯವರು ಈ ಸ್ಟೇಟ್ಮೆಂಟ್ ಕೊಟ್ಟ ಬೆನ್ನಲ್ಲೇ ಪುತ್ತಿಲ ಪರಿವಾರ ಎದ್ದು ನಿಂತಿತ್ತು. ಕಾಟುಕುಕ್ಕೆಯವರ ಮೇಲೆ ವಾಗ್ದಾಳಿಯನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ನಡೆಸಿತ್ತು.
ಆದರೆ ಒಂದನ್ನು ಗಮನಿಸಬೇಕು, ರಾಮಕೃಷ್ಣ ಕಾಟುಕುಕ್ಕೆಯವರು ದಾಸ ಸಾಹಿತ್ಯದ ವಿಚಾರದಲ್ಲಿ ಮಾಡಿರುವ ಸಾಧನೆಯನ್ನ ಯಾರೂ ಕೂಡ ಅಲ್ಲಗಳೆಯುವ ಹಾಗಿಲ್ಲ. ಅಷ್ಟು ಮಾತ್ರವಲ್ಲದೆ ಯಾರು ರಾಮಕೃಷ್ಣ ಕಾಟುಕುಕ್ಕೆಯವರ ಮೇಲೆ ಹರಿಹಾಯ್ದ್ರೋ, ಸಾಮಾಜಿಕ ಜಾಲತಾಣದಲ್ಲಿ ಟೀಕೆ ಮಾಡಿದ್ರೋ, ಅವ್ರು ಯಾರೂ ಕೂಡ ರಾಮಕೃಷ್ಣ ಕಾಟುಕುಕ್ಕೆಯವರ ಮಟ್ಟಿಗೆ ಸಾಧನೆ ಮಾಡಿದವರಲ್ಲ. ಆ ವಿಚಾರವನ್ನ ಪಕ್ಕಕ್ಕಿಟ್ಟು ನೋಡೋದಾದ್ರೆ, ರಾಮಕೃಷ್ಣ ಕಾಟುಕುಕ್ಕೆಯವರು ಯಾವಾಗ ಬಿಜೆಪಿಯ ನೇತೃತ್ವದಲ್ಲಿ ಅಥವಾ ನಳಿನ್ ಕುಮಾರ್ ಕಟೀಲ್ ಅವರ ನೇತೃತ್ವದಲ್ಲಿ ಶ್ರೀನಿವಾಸ ಕಲ್ಯಾಣ ನಡೆಯಬೇಕು, ಅದಕ್ಕೆ ತಿರುಪತಿಯಿಂದಲೇ ದೇವರ ವಿಗ್ರಹಗಳು ಬರಬೇಕು ಎಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟರು, ಚರ್ಚೆ ಶುರುವಾಯಿತು. ಹಾಗಾದ್ರೆ ಪುತ್ತಿಲ ಪರಿವಾರದ ವತಿಯಿಂದ ನಡೆದ ಶ್ರೀನಿವಾಸ ಕಲ್ಯಾಣ ಏನಿದೆಯೋ ಅದಕ್ಕೆ ಬೆಂಗಳೂರಿನಿಂದ ವಿಗ್ರಹಗಳನ್ನು ತರಲಾಯಿತೆ? ಗೊತ್ತಿಲ್ಲ. ಸದ್ಯದ ಹೇಳಿಕೆಯನ್ನ ಗಮನಿಸಿದ್ರೆ ಪುತ್ತಿಲ ಪರಿವಾರ ಶ್ರೀನಿವಾಸ ಕಲ್ಯಾಣ ನಡೆಸುವ ಮೂಲಕ ದೊಡ್ಡ ಮೈಲೇಜ್ ಅನ್ನು ಪಡೆದುಕೊಂಡಿದೆ. ಪುತ್ತೂರು ಮಾತ್ರವಲ್ಲದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಪುತ್ತಿಲ ಪರಿವಾರದ ಹೆಸರು ತೀರಾ ವ್ಯಾಪಕವಾಗಿ ಹರಡಿದೆ. ಹೀಗಾಗಿ ಶ್ರೀನಿವಾಸ ಕಲ್ಯಾಣದಿಂದ ಏನು ಪುತ್ತಿಲ ಪರಿವಾರಕ್ಕೆ ಲಾಭ ಸಿಗಬಹುದು, ಅದನ್ನು ತಡೆಯುವ ನಿಟ್ಟಿನಲ್ಲಿ ಬಿಜೆಪಿ ಕೂಡ ಮತ್ತೊಂದು ಶ್ರೀನಿವಾಸ ಕಲ್ಯಾಣವನ್ನು ನಡೆಸೋದಕ್ಕೆ ಹೊರಟಿದೆ ಅನ್ನುವ ಸುದ್ದಿಗಳು ಬರ್ತಾ ಇದೆ. ಇದಕ್ಕೆ ಪೂರಕವಾಗಿ ಕಾಟುಕುಕ್ಕೆಯವರ ಸ್ಟೇಟ್ಮೆಂಟ್ ಕೂಡ ಹೊರಬಿದ್ದಿದೆ. ಲೋಕಕ್ಕೆ ಒಳ್ಳೆಯದಾದ್ರೆ ಯಾವ ಕೆಲಸವಾದ್ರೆ ಏನು, ದೇವರ ಕಾರ್ಯವಾದರೂ ಪರವಾಗಿಲ್ಲ, ಲೋಕ ಕಲ್ಯಾಣಾರ್ಥವಾಗಿ ಯಾವ ಕಾರ್ಯ ನಡೆದರೂ ಕೂಡ ಅದನ್ನು ನಾವು ಸ್ವಾಗತಿಸಲೇಬೇಕು. ಅದು ಬಿಜೆಪಿಯವರು ಮಾಡ್ತಾರೋ, ಪುತ್ತಿಲ ಪರಿವಾರ ಮಾಡ್ತಾರೋ ಅಥವಾ ಕಾಂಗ್ರೆಸ್ ಮಾಡ್ತಾರೋ, ಯಾವ ಧಾರ್ಮಿಕ ಕಾರ್ಯಕ್ರಮಗಳು ಕೂಡ ಜನರಿಗೆ ಒಳಿತಾಗುವಂತಿರಬೇಕು. ಆದರೆ ವಿಷಯ ಇರೋದು ಅದಲ್ಲ. ತಿರುಪತಿಯಿಂದ ನೇರವಾಗಿ ವಿಗ್ರಹಗಳನ್ನು ತಂದು ಶ್ರೀನಿವಾಸ ಕಲ್ಯಾಣವನ್ನು ನಡೆಸಿದ್ರೆ ಪುಣ್ಯ ಜಾಸ್ತಿಯೇ? ಬೆಂಗಳೂರಿಂದ ವಿಗ್ರಹಗಳನ್ನು ತಂದು ಶ್ರೀನಿವಾಸ ಕಲ್ಯಾಣ ನಡೆಸಿದ್ರೆ ಪುಣ್ಯ ಕಡಿಮೆಯೇ? ದೇವರು ಎಲ್ಲ ಕಡೆ ಒಂದೇ. ಹಾಗಿರಬೇಕಾದ್ರೆ ತಿರುಪತಿಯಿಂದಲೇ ವಿಗ್ರಹ ಬರಬೇಕು, ಬೆಂಗಳೂರಿಂದ ವಿಗ್ರಹ ಬರಬೇಕು ಅನ್ನುವ ಚರ್ಚೆಗಳು ಯಾಕೆ? ಶ್ರೀನಿವಾಸ ಕಲ್ಯಾಣದ ಸಲುವಾಗಿ ತಿರುಪತಿಯಿಂದ ಎಲ್ಲ ಕಡೆಗೆ ವಿಗ್ರಹಗಳನ್ನು ಕೊಂಡು ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ, ಸಂಚಾರಕ್ಕೆ ಸಾಕಷ್ಟು ಸಮಯ ತೆಗೆದುಕೊಳ್ಳುತ್ತದೆ ಅನ್ನುವ ಕಾರಣದಿಂದ ಬೆಂಗಳೂರಿನಲ್ಲೂ ಕೂಡ ವಿಗ್ರಹಗಳನ್ನು ಇರಿಸಲಾಗಿದೆ. ಬೆಂಗಳೂರಿಂದಲೂ ಕೂಡ ಶ್ರೀನಿವಾಸ ಕಲ್ಯಾಣಕ್ಕೆ ವಿಗ್ರಹಗಳನ್ನು ಕಳುಹಿಸಿಕೊಡುವ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಹೀಗಿರುವಾಗ ಭಕ್ತರ ಅನುಕೂಲಕ್ಕಾಗಿ ಈ ವ್ಯವಸ್ಥೆಗಳನ್ನು ಮಾಡಿಕೊಂಡಿರುವ ಸಂದರ್ಭದಲ್ಲಿ ತಿರುಪತಿಯಿಂದ ವಿಗ್ರಹಗಳನ್ನು ತಂದು ಶ್ರೀನಿವಾಸ ಕಲ್ಯಾಣ ನಡೆಸಿದ್ರೆ ಅದರ ಹೆಸರೇ ಬೇರೆ, ಬೆಂಗಳೂರಿಂದ ವಿಗ್ರಹಗಳನ್ನು ತಂದು ಶ್ರೀನಿವಾಸ ಕಲ್ಯಾಣ ನಡೆಸಿದ್ರೆ ಅನ್ನುವ ಪ್ರಶ್ನಾರ್ಥಕ ಚಿಹ್ನೆಗಳನ್ನ ಮೂಡಿಸುವಂಥದ್ದು ಅದೆಷ್ಟರ ಮಟ್ಟಿಗೆ ಸರಿ? ವಿಗ್ರಹ ಎಲ್ಲಿಂದಾದ್ರೂ ಬರಲಿ, ಅದು ಶ್ರೀನಿವಾಸನ ವಿಗ್ರಹ ಅಂದ ಮೇಲೆ ಭಕ್ತರಿಗೆ ಅವನ ಆಶೀರ್ವಾದ ಇದ್ದೇ ಇರ್ತದೆ ತಾನೆ. ಸದ್ಯಕ್ಕೆ ಪುತ್ತಿಲ ಪರಿವಾರದ ಶ್ರೀನಿವಾಸ ಕಲ್ಯಾಣ ಮುಕ್ತಾಯಗೊಂಡಿದೆ. ಬಿಜೆಪಿಯವರು ಇನ್ನೇನೋ ಕೆಲವೇ ದಿನಗಳಲ್ಲಿ ಶ್ರೀನಿವಾಸ ಕಲ್ಯಾಣವನ್ನ ನಡೆಸಲಿದ್ದಾರೆ ಅನ್ನುವ ಸುದ್ದಿಗಳು ಹರಿದಾಡುತ್ತಿದೆ. ಇವರಿಬ್ಬರ ಈ ಕಾಂಪಿಟೇಷನ್ನಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಅದ್ಯಾವ ಧಾರ್ಮಿಕ ಕಾರ್ಯಕ್ರಮ ನಡೆಯಲಿದೆಯೋ ಗೊತ್ತಿಲ್ಲ.